Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ congress ಆಫೀಸಲ್ಲಿ ನಮ್ಮ ಪತ್ರಿಕಾ ಉದ್ಯಮೆಯನ್ನು ಕರೆದಿರುವ ವಿಷಯ ಏನಂದರೆ, ಮೊಟ್ಟ ಮೊದಲನೇದಾಗಿ ಮೊನ್ನೆ MLC ಎಲೆಕ್ಷನಲ್ಲಿ ನಮ್ಮ ಶಿಕ್ಷಕರ ಆಗ್ನೇಯ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ನಮ್ಮ ಶ್ರೀನಿವಾಸ ಅಣ್ಣನವರನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿರುವ ಎಲ್ಲ ನಮ್ಮ ಪದವೀಧರ ಶಿಕ್ಷಕರಿಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ತಾಲೂಕಿನ congress ಸಮಿತಿಯಿಂದ ನಮ್ಮ ಕೊತ್ತೂರು ಮಂಜಣ್ಣದ ಹುಟ್ಟುಹಬ್ಬವನ್ನು ಆಚರಿಸಲು ತೀರ್ಮಾನಿಸಿದ್ವಿ. 11/6/2024 ಮಂಗಳವಾರ ಅವ್ರದ್ದು ಹುಟ್ಟುಹಬ್ಬ ಇರುವುದರಿಂದ ನಮ್ಮ ತಾಲೂಕಿನ congress ಸಮಿತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ಮೊಟ್ಟ ಮೊದಲನೇದಾಗಿ 12 ಗಂಟೆಗೆ ಕಾಂತರಾಜ್ ಸರ್ಕಲ್ನಲ್ಲಿರುವ ಆಶಾಕಿರಣ ಬುದ್ಧಿಮಾಂತರ ವಸತಿ ಶಾಲೆಯಲ್ಲಿ ಅಲ್ಲಿ ಬಟ್ಟೆ ವಿತರಣೆ ಆಚರಣೆ ಮಾಡ್ತೀವಿ.
ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ.
ಅದರ ಅಂಗವಾಗಿ ನಾವು ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಅವರು ಎಲ್ಲರಿಗೂ ನಮ್ಮ ತಾಲೂಕಲ್ಲಿ ಏನು ಸೇವೆ ಮಾಡ್ತಿದ್ರೋ ಅದರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಅವ್ರ ಲೆವೆಲ್ಗೆ ನಾನು ಸೇವೆ ಮಾಡೋಕ್ಕಾಗಲಿಲ್ಲ ಅಂತಂದರು ನನ್ನ ಕೈಲಾದಷ್ಟು ಅವ್ರ ಮಾರ್ಗದರ್ಶನದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಎರಡನೇದಾಗಿ ಮಧ್ಯಾಹ್ನ 1:30ಗೆ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಗುನುಗುಂಟಪಾಳ್ಯದಲ್ಲಿರುವುದು, ಅಲ್ಲಿ ಒಂದು ಮಕ್ಕಳ ಆಶ್ರಮ ಇದೆ. ಅಲ್ಲೂ ನಾವು ಬರ್ತ್ಡೇಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಳಬಾಗಿಲು ತಾಲೂಕಿನ congress ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಮಂಜಣ್ಣವರು ಕೂಡ ಬರಬೇಕಂತ ನಾವು ಈಗ ಕೇಳ್ತೀವಿ. ಈಗ ತಾನೇ ನಾವು ತಾಲೂಕು ಕಮಿಟಿಯಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮಂಜಣ್ಣವ್ರಿಗೂ ವಿಷಯ ಮುಟ್ಟಿಸ್ತೀವಿ. ಮಂಜಣ್ಣವರು ನಮ್ಮ ತಾಲೂಕಲ್ಲಿ ನಿಮಗೆಲ್ಲ ಗೊತ್ತಿದೆ. ನಮ್ಮ ಹೇಳ್ಬೇಕಂತಂದರೆ ದೇವಸ್ಥಾನಗಳ ನಿರ್ಮಾಣ ಮಾಡಿರುವಂಥ ಹರಿಕಾರ ಅಂತ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಬೋದು. ದಾನವೀರ ಶೂರಕರ್ಣ ಅನ್ನುವ ಹೆಸರು ಕೂಡ ಕೊಡ್ಬೋದು. ಅಷ್ಟೊಂದು ನಮಗೆ ಮುಳಬಾಗಿಲು ತಾಲೂಕಿನಲ್ಲಿ ಅವರು ಪಾಪ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆ ಸೇವೆಯನ್ನೇ ಇವತ್ತು ಗುರುತಿಸಿ ನಮ್ಮ ಕೋಲಾರದಲ್ಲಿ ಅವರು MLA ಆಗೋಕ್ಕೆ ಒಂದು ಕಾರಣ ಆಗಿದೆ. ಈ ಮುಳಬಾಗಿಲನ್ನು ಇಲ್ಲಿಂದಾನೇ ಅವರು ರಾಜಕೀಯ ಆಗಿರೋದ್ರಿಂದ ಪದೇ ಪದೇ ಅವ್ರು ಹೇಳ್ತಾ ಇರ್ತಾರೆ, ನಾವು ಮುಳಬಾಗಿಲು ಒಂದು ಕಣ್ಣಾದರೆ ಕೋಲಾರದ ಕೂಡ ಒಂದು ಕಣ್ಣು ಅಂತ, ಎರಡು ಕಣ್ಣು ಇದ್ದಂಗೆ ಅಂತ. ನಮಗೂ ಅದೇ ರೀತಿನ ಅವರು ನಮಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಅವರನ್ನು ಫಾಲೋಅಪ್ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಪಕ್ಷವನ್ನು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ನಾವು ಕಟ್ತೀವಿ. ಈ ಕಾರ್ಯಕ್ರಮದಲ್ಲಿ ಅವರನ್ನು ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ನಾವು ಅವ್ರನ್ನ ಫೋನ್ ಮುಖಾಂತರ ಕೇಳಿಬಿಟ್ಟು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಕರೀತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ congress.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.